ಹೆಸರು ಮಾಡಿರ್ತಾರೆ. ಎಷ್ಟೋ ಜನ ಒಂದ್ ಮೂವತ್ ನಲ್ವತ್ತು ವರ್ಷದಿಂದ ಕಲಾವಿದರಾಗೇ ಇರ್ತಾರೆ. ಬಾಡಿಗೆ ಕಟ್ಟಕ್ಕಾಗದೆ ನರಳಿ ನರಳಿ ಎಷ್ಟೋ ಜನ ಕಣ್ಮರೆಯಾಗಿ ಮೇಲಕ್ಕೆ ಹೋದವರು ಇದ್ದಾರೆ. ಅದು ಎಷ್ಟೋ ಜನಕ್ಕೆ ಗೊತ್ತಿರೋ ವಿಚಾರನೆ. ಬಟ್ ನಾವು ಮಾಡೋ ಶ್ರಮಕ್ಕೆ ನಮ್ಗೆ ಏನ್ ಬೇಕೋ ಅದು ಸರ್ಕಾರ ಗುರುತಿಸಿ, ನಮ್ಮ ದುರ್ಗಾಪ್ರಸಾದ್ ಹೇಳಿದಂತೆ ಅವ್ರು ಏನ್ ಹೇಳ್ತಾರೆ ಅದಕ್ಕೆ ನಾವೆಲ್ಲ ಸ್ಪಂದಿಸಿ ಸರ್ಕಾರ ಅದನ್ನು ಗುರುತಿಸಿ ಅದು ಒಂದು ಮಾಡಿದ್ರೆ ಪ್ರತಿಯೊಬ್ಬ ಕಲಾವಿದರು ನಾವು ಉಳ್ಕೋಬಹುದು. ನೋಡಿ, ಹುಟ್ಟು ಉಚಿತ, ಸಾವು ಖಚಿತ. ನಾವು ಮಾಡೋ ಕೆಲಸ ಚೆನ್ನಾಗಿರ್ಬೇಕು ನಿಶ್ಚಿತ. ಬಟ್ ದುರ್ಗಾಪ್ರಸಾದ್ ಅವರ ಯೋಚನೆಗಳು ಮುಂದಿನ ದಿನಗಳಲ್ಲಿ ಜಾರಿಗೆ ಬರಲಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ನೋಡಿ, ನಮ್ಮ ರಾಜಣ್ಣವರು, ವಿಷ್ಣುಣ್ಣ, ಅಂಬರೀಷ್ ಅಣ್ಣ, ಶಂಕರಣ್ಣ ಆಗಿರ್ಬೋದು, ಅನಂತನಾಗ್ ಪ್ರತಿಯೊಬ್ರು ಚಿತ್ರರಂಗ ಇಡೀ ಇತಿಹಾಸ ಇರೋರಿಗೆ ಅವ್ರನ್ನ ಯಾವತ್ತೂ ಮರೆಯಕ್ಕಾಗಲ್ಲ. ಯಾವ ಇಡೀ ವರ್ಲ್ಡಲ್ಲೇ ಮರೆಯಕ್ಕಾಗಲ್ಲ ಕೆಲವು ನಟರನ್ನ. ವಿಷ್ಣು ಅಣ್ಣ ಆಗ್ಲಿ, ರಾಜಣ್ಣ, ಶಂಕರಣ್ಣ, ಅಂಬರೀಷ್ ಅಣ್ಣ, ನಾನು ಯಾಕೆ ಮತ್ತೆ ಮತ್ತೆ ಹೇಳ್ತಂದ್ರೆ ಅವ್ರನ್ನ ಎಷ್ಟು ಸತಿ ಹೇಳಿದ್ರು ಕಮ್ಮಿನೇ. ಶಂಕರನಾಗಣ್ಣ ಆಗಿರ್ಬೋದು, ಅನಂತನಾಗ್, ಪ್ರಭಾಕರ್ ಅವರು, ಪ್ರತಿಯೊಬ್ರು ಚಿತ್ರರಂಗಕ್ಕೆ ದುಡ್ದಿದ್ದಾರೆ. ಅವರು ಚಿತ್ರರಂಗದಲ್ಲಿ ದುಡ್ದಾಗ ಆಗಿನ ಥಿಯೇಟರ್ಗಳೆಲ್ಲ ಉಳಿದಿತ್ತು. ಇವಾಗ ಏನಾಗಿದೆ ಅಂದ್ರೆ ಥಿಯೇಟರ್ಗಳು ಉಳಿತಾ ಇಲ್ಲ. ಮಾಲ್ಗಳು ಒಂದು ಚಿತ್ರ ನೋಡ್ಬೇಕಾದ್ರೆ ಐದ್ನೂರ ಆರ್ನೂರು ಕೊಟ್ಟು ಮಾಲಲ್ಲಿ ಹೋಗಿ ಯಾರು ನೋಡ್ತಾರೆ? ಇದ್ದಂಥವ್ರು ನೋಡ್ತಾರೆ, ಇಲ್ದವ್ರ ಕತೆ ಏನು? ಈಗ ಒಂದು ಚಿತ್ರ ತೆಗೆದ್ರೆ ಬಡವ್ರು ನೋಡೋ ತರನೂ ಇರ್ಬೇಕು. ಅದಕ್ಕೆ ಥಿಯೇಟರ್ಗಳು ಉಳಿಬೇಕಂದ್ರೆ ಕಲಾವಿದ್ರು ಥಿಯೇಟರ್ಗೆ ಬರ್ಬೇಕು.
ಬೆಂಗಳೂರಿನ ಥಿಯೇಟ್ರಲ್ಲೇ ಹೊಡೆದಾಕ್ತವ್ರೆ
ಪ್ರತಿಯೊಂದು ಇನ್ನು ಒಡೆದಾಕದಲ್ಲ, ಥಿಯೇಟರ್ಗಳನ್ನ ಕಟ್ಟಬೇಕು. ಆ ತರ ಒಂದು ಜನಗಳು ನಾವು ರೆಡಿ ಆಗಿರ್ಬೇಕು.
ನೋಡಿ, ಇಲ್ಲಿ ಪಕ್ಕದಲ್ಲಿತ್ತು ಥಿಯೇಟ್ರೇ ಹೊಡೆದಾಕಿತ್ತು.
ಏನೇ ಮೀಡಿಯಾ ಬಂದ್ರು old is gold, old is gold. ಯಾವತ್ತಿದ್ರು ನಾವು ಭತ್ತನ ಅದನ್ನ ಕುಟ್ಬಿಟ್ಟು ಇದು ಮಿಷನ್ಗೆ ಹಾಕಿ ಊಟ ಮಾಡೋದು, ಭತ್ತನೇ ತಿನ್ನಕ್ಕಾಗಲ್ಲ.
ನಮ್ಮನೆ ಥಿಯೇಟ್ರು ಅದು ಹೊಡೆದಾಕಿತ್ತು.
ಹಂಗೆ ನಾವ್ ಯಾವತ್ತಿದ್ರು ಥಿಯೇಟರ್ನ ಉಳಿಸ್ಕೊಳ್ಳೇಬೇಕು. ಉಳಿಬೇಕಂದ್ರೆ ನಾವೆಲ್ಲ ಪ್ರತಿಯೊಬ್ರು ಥಿಯೇಟರ್ಗೆ ಬಂದು ಚಿತ್ರ ನೋಡ್ಬೇಕು.
ಯಾರಿಗೆ ದುಡ್ಡು ಬರ್ತೈತೆ ಅಂತಂದ್ಬಿಟ್ಟು ಕೋಟಿ ಗಟ್ಟಲೆ ದುಡ್ಡು ತೆಗಿತೈತೆ ಅಂತಂದು ಬೇರೆ ಬೇರೆ ಕಡೆಯಲ್ಲಿ ಕೊಡ್ತಾರೆ.
ಯಾಕೆ ನೋಡ್ಬೇಕಂದ್ರೆ ಈಗ ಪ್ರತಿಯೊಂದು ಜಾಗದಲ್ಲಿ ನೋಡಿ, ನಾವು ಬೆಂಗಳೂರಿಗೆ ಬಂದು ನೋಡ್ಬೇಕಾದ್ರೆ ನೂರಾರು ಚಿತ್ರಮಂದಿರಗಳು ಇದ್ವು. ಅವಾಗ ರಿಲೀಸ್ ಆಗ್ತಾ ಇದ್ದು ವರ್ಷಕ್ಕೆ ಎಷ್ಟು, ಒಂದು ಮೂವತ್ತೈದು ಪಿಕ್ಚರ್ ರಿಲೀಸ್ ಆದ್ರು, ಮೂವತ್ತೈದು ಚಿತ್ರಗಳು ರಿಲೀಸ್ ಆದ್ರೆ ನೂರೈವತ್ತು ಇನ್ನೂರು ಥಿಯೇಟರ್ ಉಳಿತಾ ಇತ್ತು. ಇವಾಗ ಮುನ್ನೂರು ಚಿತ್ರ ರಿಲೀಸ್ ಆಗ್ತಾ ಇದೆ, ಥಿಯೇಟರ್ಗಳಿಲ್ಲ, ಥಿಯೇಟರ್ಗಳಿಲ್ಲ. ತುಂಬಾ ಒಂದು ಕಷ್ಟ. ತುಂಬಾ ಎಂತವ್ರು ಮಾಡಿದ್ರು ಉಳಿಗಾಲ ಇಲ್ಲ.
ನಮ್ಮನೆ ಥಿಯೇಟ್ರ್ ಹೋಯ್ತು, ಈ ಕಡೆ ಇದು ಹೋಯ್ತು.
ಕಾರಣ ಏನು? ನಮ್ ನಮ್ಮಲ್ಲಿ ಸ್ವಲ್ಪ ನಾವು ಪ್ರತಿಯೊಬ್ರು ಪ್ರತಿಯೊಂದಕ್ಕೂ ಸಪೋರ್ಟ್ ಮಾಡ್ಬೇಕು. ನಮ್ ಮಾಡೋ ಕೆಲಸ ಯಾವಾಗ್ಲೂ ನಮ್ಗೆ ಇದ್ದೇ ಇರುತ್ತೆ. ಅದನ್ನ ಒಂದ್ ಸ್ವಲ್ಪ ಸಮಯನ ಸೈಡ್ಗೆ ಇಟ್ಬಿಟ್ಟು ಬಂದು ಇಂಥವ್ರಿಗೆ ನಾವು ಸಪೋರ್ಟ್ ಮಾಡ್ಬೇಕು. ನಾನು ಯಾಕೆ ಹೇಳ್ತಿದ್ದೀನಿ ಅಂದ್ರೆ ನನ್ನ ಅನುಭವದ ಮಾತುಗಳು. ಯಾಕಂದ್ರೆ ನಾನು ಒಬ್ಬ ನಿರ್ದೇಶಕ ನಿರ್ಮಾಪಕನಾಗಿ ನನಗೆ ಯಾವ ತರನೂ ಒಂದು ಸಹಕಾರ ಇನ್ನೂ ಸಿಕ್ಕಿಲ್ಲ. ಸಿಕ್ಕಿಲ್ಲ ಅನ್ನೋದಕ್ಕಿಂತ ಜನ ಥಿಯೇಟ್ರಿಗೆ ಬರಲ್ಲ. ಏ ನಾನು ಟಿಕೆಟ್ ಹಿಡ್ಕೊಂಡು ನೋಡ್ರಿ, ಊಟ free, jerkin free, ticket free ಅಂದ್ರೆ ಹೋಗಯ್ಯ ನಿನ್ ಪಿಕ್ಚರ್ ಯಾರು ನೋಡ್ತಾರಂತ ಎಷ್ಟೋ ಜನ ಹೋಗ್ಬಿಟ್ರು. ಯಾಕೆ ಹೇಳಿ? ಊಟ ಫ್ರೀ, ಮಳೆಗಾಲ, ಏ ನನಗೆ ಎಣ್ಣೆ ಬೇಕಪ್ಪ ಅಂದ್ರೆ ಅದಕ್ಕೂ ದುಡ್ಡು ಕೊಟ್ಟಿದ್ದೀನಿ. ಯಾಕೆ ದುಡ್ಡು ಕೊಟ್ಟು ನಾವ್ ಇಲ್ಲಿ ಆಲ್ರೆಡಿ ಇಲ್ಲಿ ಕಷ್ಟ ಸಾಲ ಸೂಲ ಮಾಡಿ ತಂದಿರ್ತೀವಿ.
ಕೆಲವರು ಅಭ್ಯಾಸ ಏನು
ಅದ್ರಲ್ಲಿ ನಾವು ಮತ್ತೆ ಟಿಕೆಟ್ಗೆ ದುಡ್ಡು ಕೊಟ್ಟು, ಟಿಕೆಟ್ ಏನಪ್ಪಾ ಎಷ್ಟು ಟಿಕೆಟ್ ಫ್ರೀ ಕೊಡ್ತೀರಾ, ಫ್ರೀ ಯಾಕಪ್ಪ ಕೊಡ್ಬೇಕು? ಸ್ವಾಭಿಮಾನದಿಂದ ದುಡ್ಡು ಕೊಟ್ಟು ತಗೋಬೇಕು. ಫ್ರೀ ಕೊಡೋದ್ರಿಂದ ನೋಡಿ ಅವ್ರು ಕಷ್ಟಪಟ್ಟು ಬಡ್ಡಿಗೆ ತಗೊಂಬಂದು ಯಾರೇ ಬಂದ್ ಮಾಡಿದ್ರೆ ಯಾರ ಚಿತ್ರನೂ ಯಾರು ಟಿಕೆಟ್ ಫ್ರೀ ಕೇಳಬಾರ್ದು.
ಇವ್ರನ್ನ ನಾವು ಬೆಳೆಸ್ಬೇಕಂದ್ರೆ ದುಡ್ಡು ಕೊಟ್ಟೆ ತಗೋಬೇಕು. ಕಾರಣ ಏನಂದ್ರೆ, ಅವ್ರು ನಾವು ದುಡ್ಡು ಕೊಟ್ಟು ತಗೊಳ್ಳೋದ್ರಿಂದ ಅವ್ರು ಉಳ್ಕೊಳ್ತಾರೆ. ಅವ್ರು ಫ್ರೀ ಅಂದ್ರೆ ಅಲ್ಲೂ ಕಷ್ಟಪಟ್ಟು ಬಡ್ಡಿಗೆ ಬಡ್ಡಿ ತಂದಿರ್ತಾರೆ, ಇಲ್ಲೂ ಫ್ರೀ ಕೇಳಿದ್ರೆ ಆ ಮನುಷ್ಯ ಎಲ್ಲಿಗೆ ಹೋಗ್ಬೇಕು? ಈ ಇದಕ್ಕೆ ಇವರು ಒಂದು ಹೋರಾಟ ಮಾಡ್ತಾರೆ, ಬೆಂಕಿ ತರ ಒಂದು ಸಿಡಿದೆದ್ದಿದ್ದಾರೆ. ಸರ್ಕಾರ ಇವ್ರಿಗೆ ಹೇಳ್ದಂಗೆ ಗುರುತಿಸಿ ಸ್ವಲ್ಪ ಮುಂದೆ ಅವ್ರು ಏನ್ ಮಾತಾಡಿದ್ರೆ ಅದಕ್ಕೆ ಸಪೋರ್ಟ್ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ನನ್ನ ಮಾತಲ್ಲಿ ಏನೋ ತಪ್ಪಿದ್ರೆ ದಯವಿಟ್ಟು ಕ್ಷಮೆ ಇರಲಿ. ಜೈ ಭಾರತ್ ಮಾತೆ, ಜೈ ಕನ್ನಡ.
ಸರಿ. ಹ್ಮ್. ಏ.